ಒಳ್ಳೆದಾಗಿದೆ, ಸೂಪರ್ ಆಗಿದೆ, ತಿನ್ಲಿಕ್ಕೆ ಒಳ್ಳೆ ಖುಷಿ ಆಗ್ತದೆ.
ನಮಸ್ಕಾರ. ಮೊನ್ನೆ ಆದಿತ್ಯವಾರ ಹೆಂಗ ಅಜ್ಜನ ಮನೆಗೆ ಹೋದದ್ದು. ಅಜ್ಜನ ಮನೆಗೆ ಹೋಗಿದ್ರೆ ರಜೆ ಸಮಯ ಆಯಿತು. ಹಂಗೆ ಮೊನ್ನೆ ಅಜ್ಜನ ಮನೆಗೆ ಹೋದಿಪ್ಪ ಅಲ್ಲಿ ಗಮ್ಮತ್ತು. ಮಧ್ಯಾಹ್ನ ಉಂಡಿಕ್ಕಿ ಹಂಗೆ ತಿಂಬದ ಹೇಳಿ ಹಲಸಿನಕಾಯಿಯ ಅಂಬಡೆ ಮಾಡಿಸಿದ್ದೆವು. ಭಾರಿ ಫಸ್ಟ್ ಕ್ಲಾಸ್ ಆಯಿತು. ಹಾಗೆ ಈಗ ಈ ವಿಡಿಯೋಲ್ಲಿ ನಾವು ಹೇಗೆ ಮಾಡಿದ್ದದೋಳಿ ನಾವು ನೋಡಿಕೊಂಡು ಬಪ್ಪ. ಅಂಬಡೆ ಮಾಡಲೆ ನಮಗೆ ಬೇವಿನ ಸೊಪ್ಪು ಬೇಕು. ಒಂದು 7-8 ಕಣೆ ಇದ್ದರೆ ಒಳ್ಳೆಯದು. ಮತ್ತು ಅಂಬಡೆ ಲಾಯ್ಕ್ ಖಾರ ಹಾಕಿದ, ಖಾರ ಆದರೆ ಮಾತ್ರ ಅದಕ್ಕೆ ಒಳ್ಳೆ ಟೇಸ್ಟ್ ಇಪ್ಪದು. ಹಾಗೆ ಖಾರ ಹಾಕಾರೆ ನಮಗೆ ಹಸಿಮೆಣಸು ಬೇಕು. ಮತ್ತು ನಮಗೆ ನೀರುಳ್ಳಿ ಬೇಕಾಗುತ್ತು. ನೋಡಿ ಇಲ್ಲಿ ನೀರುಳ್ಳಿಯ ಕೊಚ್ಚಿ ಮಡಗಿದ್ದೆವು ಆಲ್ರೆಡಿ. ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ನಮಗೆ ಬೇಕಾದ್ದು ಹಲಸಿನಕಾಯಿ. ನೋಡಿ ಇಲ್ಲಿ ಹಲಸಿನಕಾಯಿಯ ಸೊಳೆಯ ಸಿಗಿದು ರೆಡಿ ಮಾಡಿ ಮಡಿಗೆ ಆಯಿತು. ಕರಿಬೇವಿನ ಸೊಪ್ಪಿನ ಎಡಿಗಾದಷ್ಟು ಸಣ್ಣಕ್ಕೆ ಕೊಚ್ಚೆಕು, ಸಣ್ಣಕ್ಕೆ ಕೊಚ್ಚಿದಷ್ಟು ಒಳ್ಳೆಯದು. ನೆಕ್ಸ್ಟ್ ಸ್ಟೆಪ್ ಕಡವದು. ಹಲಸಿನಕಾಯಿ ಸೊಳೆ, ಹಸಿಮೆಣಸು, ಶುಂಠಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪಿನ ಹಾಕಿ ಮಿಕ್ಸಿಲಿ ಕಡೆಕು. ನೋಡಿ ಈಗ ಹಿಟ್ಟು ರೆಡಿ ಆಯಿತು. ಹಿಟ್ಟು ರೆಡಿಯಾದಪ್ಪಾಗ ನಾವು ಹಿಟ್ಟಿಗೆ ನೀರುಳ್ಳಿ ಕೊಚ್ಚಿದನ್ನದೇ ಬೇವಿನ ಸೊಪ್ಪು ಕೊಚ್ಚಿದ್ದನ್ನದೇ ಹಾಕು. ನೀರುಳ್ಳಿ ಕೊಚ್ಚಿದ್ದನ್ನು ಬೇವಿನ ಸೊಪ್ಪು ಕೊಚ್ಚಿದ್ದನ್ನು ಹಾಕಿದ ಮತ್ತೆ ಇದಕ್ಕೆ ಮೇಯ್ನಾಗಿ ಬೇಕಾದಂಥದ್ದು ಅಕ್ಕಿ ಹುಡಿ. ಹಾಗೆ ನಾವು ಇದಕ್ಕೆ ಅಕ್ಕಿ ಹುಡಿಯ ಸೇರಿಸಬೇಕು. ಅಕ್ಕಿ ಹುಡಿಯ ಸೇರಿಸಿಕ್ಕಿ ಲಾಯ್ಕಲ್ಲಿ ಮಿಕ್ಸ್ ಮಾಡಬೇಕು. ಅಂತೇಳಿದ್ರೆ ಪಾಕ ಲಾಯ್ಕ ರೆಡಿ ಆಯ್ಕಿದೆ. ಹಾಗೆ ಲಾಯ್ಕ ಮಿಕ್ಸ್ ಮಾಡಬೇಕು. ಒಂದು 5-10 ನಿಮಿಷ ಮಿಕ್ಸ್ ಮಾಡಿದ್ರೆ ಒಳ್ಳೆಯದು. ಅಂಬಡೆ ಮಾಡಲೆ ಹೆರಟದೆ ಎನ್ನ ಇಬ್ಬರು ಅತ್ತೆಕ್ಕ, ಅವು ಇಬ್ಬರದೇ ಪಾಕ ಪ್ರವೀಣರೋಳೆ ಹೇಳಕ್ಕು. ನೆಕ್ಸ್ಟ್ ಸ್ಟವ್ ಆನ್ ಮಾಡಬೇಕು. ಸ್ಟವ್ ಆನ್ ಮಾಡಿಕ್ಕಿ ನಮಗೆ ಅಂಬಡೆಗೆ ಬೇಕಾದಷ್ಟು ಒಂದು ಅಂದಾಜಿಗೆ ತೆಂಗಿನ ಎಣ್ಣೆ ಹಾಕು. ಎಣ್ಣೆ ಲಾಯ್ಕಲ್ಲಿ ಕಾದಪ್ಪಾಗ ನಾವು ಮೊದಲು ರೆಡಿ ಮಾಡಿದ ಹಿಟ್ಟಿನ ಸಣ್ಣ ಸಣ್ಣಕ್ಕೆ ಉಂಡೆ ಮಾಡಿ ನಾವು ಈ ಎಣ್ಣೆಗೆ ಹಾಕು. ನೋಡಿ ಲಾಯ್ಕ ಕೋದಿವೆಲ್ಲ ಶುರುವಾಯ್ತು. ನೋಡಿ ಅಂಬಡೆ ರೆಡಿ ಆಗ್ತಾ ಇದ್ದು. ನಾವು ಇದರ ಲಾಯ್ಕಲ್ಲಿ ಫ್ರೈ ಮಾಡಬೇಕು. ಸಟ್ಟುಗು ತೆಕ್ಕೊಂಡು ಕೌಂಚಿ ಮೊಗಂಚಿ ಹಾಕು. ಬಿಸಿ ಬಿಸಿ ಟೇಸ್ಟಿ ಅಂಬಡೆ ರೆಡಿ ಆಯಿತು. ಇದೆ ಈಗ ಅಂಬಡೆಯ ಬಣಲೆಯಿಂದ ತೆಗೆದು ಕಣ್ಣು ಸಟ್ಟು ಹಿಂಗೆ ಹಾಕುತ್ತಾ ಇದ್ದೆವು. ಕಣ್ಣು ಸಟ್ಟು ಹಿಂಗೆ ಹಾಕುದು ಅಂತ ಹೇಳಿದ್ರೆ ನಾವು ಡೈರೆಕ್ಟ್ ಪ್ಲೇಟಿಂಗ್ ಹಾಕಿದ್ರೆ ಎಣ್ಣೆ ಅರಿಯುವ ಸಾಧ್ಯತೆ ಇದ್ದಿದೆ. ಹಾಗೆ ಕಣ್ಣು ಸಟ್ಟು ಇಲ್ಲಿ ರಜ್ಜೊತ್ತು ಮಾಡಿ ಹಾಕಿ ಮತ್ತೆ ಪ್ಲೇಟಿಂಗ್ ಹಾಕೋದು. ಇದೆ ಈಗ ಅಂಬಡೆ 100% ರೆಡಿ ಆಯಿತು. ಈಗ ನನ್ನ ಭಾವ ಇದರ ತಿಂದಿಕ್ಕಿ ಹೆಂಗೆ ಆಯ್ದೋಳು ಹೇಳ್ತವು.
ಒಳ್ಳೆದಾಗಿದೆ, ಸೂಪರ್ ಆಗಿದೆ, ತಿನ್ಲಿಕ್ಕೆ ಒಳ್ಳೆ ಖುಷಿ ಆಗ್ತದೆ.
ಭಾರಿ ಫಸ್ಟ್
ಸೂಪರ್.
ಈ ಗಾಳಿ ಮಳೆ ಬಪ್ಪಗ ನೆಂಟರುಗಳೊಟ್ಟಿಗೆ ಕೂದು ಅಂಬಡೆ ತಿಂಬ ಒಂದು ಖುಷಿಯೇ ಬೇರೆ. ಅದು ನಮ್ಮ ಹಳ್ಳಿಲಿ ಮಾತ್ರ ನಮಗೆ ಸಿಕ್ಕುವಷ್ಟೇ, ಪೇಟೆಲೆಲ್ಲ ಹಿಂಗಿಪ್ಪ ಖುಷಿ ಇಲ್ಲ. ಹಾಗೆ ನಿಂಗಳದೇ ನಿಂಗಳ ಮನೆಗಳಲ್ಲಿ ಅಂಬಡೆ ಮಾಡಿ ಅದು ಹೆಂಗಾಯ್ದೋಳಿ ನನಗೆ ಹೇಳಿ. ಇನ್ನೊಂದು ವಿಡಿಯೋಲಿ ಸಿಕ್ಕುವ. ನಮಸ್ಕಾರ.